ಯವ್ವ ಯವ್ವ, ಅವತ್ ಮನಿ ಒಳಗ್ ಹೊಕ್ಕೊಂಡು ಆಕಿ ಸಾಕ್ ಸಾಕುವಂಗ್ ಹೊಡದ್ ನನ್ನ. ಇವತ್ತ ಮನಿ ಬಿಟ್ಟು ಹೊರಗ ಸೂರ್ಯನ್ ಮಕ ನೋಡಾಕತ್ತೇನಿ. ಮನಿ ಬಿಟ್ಟು ಹೊರಗ್ ಬಂದೇನಿ, ಆಗ್ಲೇ ನನ್ನ ಫೋನ್ ಚಾಲು ಮಾಡ್ಕೊಡ್ದ 1000 ಸತ ಫೋನ್ ಇವನು ಅದಾವ ನೋಡು. ಯಾಕ್ ಹಚ್ಚಾನಂತ ಹಚ್ಚಗೊಡ್ದ, ನೀ ಬರ್ಲಿಲ್ಲ ಅಂದ್ರ ನಿನ್ ಗಂಡನ್ ಮುಂದ್ ಇನ್ನದ್ದೊಂದ್ ಹೇಳ್ತೇನೆ ನೋಡು ಅಂತ ನನಗ್. ಏನ್ ಮಾಡ್ಲಿ, ಬಂದ ಬಿಟ್ಟೆನೆ ಅವ್ನ್ ತುಡುಗ್ಲಿ. ಅವರ ಮನಿ ಬಿಟ್ಟು ಎಲ್ಲಿ ಹೋಗ್ಬೇಡ ಅಂದಾನ ನನಗ್. ಸುಮ್ಮನ ಬಂದ್ ನಿಂತನಿ. ಒಂದ್ ಆವರ ಇರ್ಲಿ ಇಲ್ಲಿ ಈವರ ಇರ್ಲಿ, ಲಾಸ್ಟಿಗೆ ನನ್ ತಲಿ ಮೇಲೆ ಏನೋ ಮಾಡುವಂಗ್ ಕಾಂತಾರ, ನನ್ನ ಏನೋ ಮಾಡುವಂಗ್ ಕಾಂತಾರ. ಇವ್ರ ಇಬ್ಬರ್ ನಡಕ್ ಸಿಕ್ಕ ಬೇಡ ಬೇಡ, ಅವರ ಇರ್ಲಿ ಈವರ ಇರ್ಲಿ, ಏನಿದ್ರು ಡಿಕ್ಲೇರ್ ಮಾಡ್ಕೊಂಡ್ ಹೋಗ್ಬಿಡ್ತಾನೆ. ನೀವು ನನ್ ತಲಿ ಬಂದ್ ಇವತ್ ಹೋಗೇ ಬಿಡ್ತಾನೆ ಅವ್ನ್ ಕಡೆ.
ಈಕಿಗಾರ ಬಾ ಅಂದನಿ, ಇನ್ನಾದ್ರೂ ಬಂದೇ ಇಲ್ಲ ಈಕಿ. ಇವತ್ತೇನಾರ ಬರ್ಲಿಲ್ಲ ಅಂದ್ರೆ ಈಕಿ ಗಂಡಗ ಒಂದು ಇಲ್ಲದ್ ಒಂದು ಇದ್ದಿದ್ ಒಂದು ಎಲ್ಲ ಹೇಳಿ ತಗಲಾಟ್ ಹೇಳಿಕಿನ ಒಟ್ಟ ಸದಗುಸುದನ ಈಕಿನ. ಸುಮ್ಮನೆ ಬಂದಳು ಏನು ಹೇಳೋಂಗಿಲ್ಲ, ನಾ ಮಾಡೋದು ಕಳ್ಸ್ಬಿಡುದು ಅಷ್ಟೇ ಕೆಲಸ. ಬರಲಿಲ್ಲ ಅಂದ್ರೆ ಇಲ್ಲದೊಂದು ಇದ್ದಿದ್ದೊಂದು ಎಲ್ಲ ತಗಲಾಟ್ ಹೇಳಿ ಇವತ್ತು ಏನಿಲ್ಲ ಎರಡರಾಗ ಒಂದು ಮಾಡೇ ಬಿಡುದು ಇವತ್ತು. ಇವತ್ತು ನಾ ಬೇಕೋ ಏನು ಆಕಿ ಗಂಡ ಬೇಕೋ ಅದನ್ನ ಕೇಳ್ತಾನೆ ಇವತ್ತು. ಬರಲಿ ಬರಲಿ, ಎಲ್ಲಿ ಯಾವಾಗ ಬರ್ತಾಳ ಬರಲಿ. ಹಾಂ, ಬರಾಕತ್ತಳ. ಹಾಂ, ಬರಾತಳ, ಬರಲಿ ಬರಲಿ ಬರಲಿ, ಇಲ್ಲೇ ಕುಂದಿರ್ತಾನೆ ನಾನು. ಎಷ್ಟು ಎಷ್ಟೊತ್ತದೆ ಬರುದು? ಎಷ್ಟೊತ್ತದ?
ಬರುದ್ ಎಷ್ಟೊತ್ತಂದ್ರ ಅಲ್ಲಿಂದ ಬರ್ಬೇಕಲ್ಲ. ಇವತ್ತರ ಮನಿ ಬಿಟ್ಟು ಹೊರಗ್ ಬಂದೇನ್, ನನ್ ಗಂಡ ಏನ್ ತಗೊಂಡ್ ಹೊಡ್ಯಾಕಿಲ್ಲ ನನ್. ಏನ್ ನಿನ್ ಗತಿ? ಇವತ್ತರ ಒಂದ್ 1000 ಸತ ಫೋನ್ ಮಾಡಿ ಇನ್ನ ನನ್ ಗಂಡನ್ಲಿಂದ ನನ್ ಪಾಡಿಗಿರಾಗ ಬಿಟ್ಟು ಬಿಡ್ ನನ್ನ.
ನಾ ಏನು ನಿನ್ನೆ ಹಿಡ್ಕೊಂಡು ಕುಂತೆ? ನಾನು ಬರ್ಬೇಕು ಅಂದಾಗ ಬರ್ಬೇಕು ನೀನು. ನೀನು ಹಂಗೆ ಬರುದಿಲ್ಲ ನೀನು. ಅದಕ್ಕೆ ಈಗ ಫೋನ್ ಹಚ್ಚಿರ ಹೊಳ್ಳಿ ಫೋನಾರ ಎಬ್ಬಿಸಿ ಮಾತಾಡ್ಬೇಕಲ್ಲ ನೀನು.
ಯಬುಷ್ ಏನಂತ ಮಾತಾಡ್ಲಿ ಹೇಳ. ಅಲ್ಲಿ ತಗೊಂಡ್ ಹೊಡ್ಯಾಕತ್ತಾನ ಮನ್ಯಾಗ ನನ್ ಕಾಲ್ಮರ್ಲನ್ ಎಲ್ಲಾ ಮಾಡು ಹಲ್ಕಟ್ಗಿರಿ ನನ್ ಗಂಡಗ್ ಗೊತ್ತಾಗೈತಿ.
ಏ, ನಾವು ಗೊತ್ತಿದ್ರೆ ಮತ್ತೆ ಅಗ್ದಿ ಚಲೋ ಆತಿಲ್ಲೋ ನಮ್ಗೆ. ಅದಕ್ಕೆ ಯಾಕೆ ಟೆನ್ಷನ್ ಯಾಕೆ ತಗೊಂಡು?
ನನ್ನ ಸಣ್ಣ ಕಡದ್ ಹೆಡಗಿ ತುಂಬು ಮಟಾನಿ ಬಿಡುದಿಲ್ಲ ನನ್ನ.
ಅವೇನು ತುಂಬುತ್ತಾನ?
ಒಂದು ನಿನ್ ಕೂಡ ಓಡ್ಯಾರ ಬರ್ತಾನೆ, ಮದ್ವಿಯಾರ ಮಾಡ್ಕೊಂಡ್ ನನ್ನ.
ಓಡಿ ಹೋಗುದು ಬೇಡ, ಇಲ್ಲೇ ಇದ್ದನ ನಮ್ಮ ಜೀವನ ಹಿಂಗ ಸಾಗಿಸ್ಕೊಂಡಿದ್ದಾನೆ. ಓಡಿ ಹೋದ್ರೆ ಏನು ಬಂತದ ನೋಡ್ರ, ಇಂಥವ್ನ ಕೂಡ ಹಿಂಗೆ ಓಡಿ ಹೋದ್.
ಮದ್ವಿಕಿನ ಮೊದ್ಲ ಮಾಡ್ಕೋರು ಮಾಡ್ಕೋರು ನನ್ ಮಾಡ್ಕೊ ಅಂತಂದ್ರ ನಿಮ್ಮವ್ವ ನಿಮ್ಮ ಅಪ್ಪನ್ ಮಾತ್ ಕೇಳಿ ಬ್ಯಾರೆದಕ್ಕಿನ್ ಮಾಡ್ಕೊಂಡಿ.
ಹಾಂ,
ಈಗ
ಈಗೇನಾಗೈತಿ ಈಗ? ಈಗೇನು ಬರಬ್ಬರಿನ ಐತಲ್ಲ ಈಗ ಈಗ
ಈ ಕದ್ದು ಮುಚ್ಚಿ ಮೀಟ್ ಮಾಡೋದ್ ಹೇಳ, ಅವ್ನ್ ಮುಖ ಮಾಡೋದ್ ಹೇಳ. ನನ್ ಪಾಡಿಗ್ ನಾವು ನನ್ ಚಲೋ ಇಟ್ಕೊಂಡಾನ, ನನ್ ಪಾಡಿಗ್ ನನ್ ಬಿಟ್ ಬಿಡ ಇರಾಕ.
ನಾ ಏನು ನಾ ನೀನು ಹಿಡ್ಕೊಂಡು ನಾನು ನಾ ಫೋನ್ ಹಚ್ಚಿದಾಗ ಬರ್ಬೇಕು ನೀ ಬರಬೇಕು, ನನ್ನ ಕೂಡ ಚಂದಾಗಿ ಮಾತಾಡಬೇಕು, ನನ್ನ ಕೂಡ ಒಂದು ಟೈಮ್ ಕಳೀಬೇಕು, ಒಂದು ಹೊತ್ತು ಕಳೀಬೇಕು.
ಬರುದಿಲ್ಲ ಅಂದ್ರ?
ಎಲ್ಲ ಹಿಂಗೆ ಮಾಡಾಕತ್ರ ನಾ ಯಾಕೆ ನಿನಗೆ ಇದನ್ನ ಮಾಡ್ತೀನಿ? ನೀ ಅವ್ನ ಕೂಡ ಇರ.
ನಾ ನೋಡು ಸೂಕ್ಷ್ಮಗೆ ಹೇಳತ್ತನ, ಸಿಟ್ಟು ತರಿಸ್ಬೇಡ. ಇಲ್ಲಿಂದ ಈ ಇಟ್ಟು ದಿನ ಹೆಂಗಿದ್ದೀವಿ ಹಂಗೆ ಇರು ಇನ್ನು ಮುಂದಾದರೂ. ಯಾರು ಯಾಕೆ ಹಂಗ್ಯಾಕೆ ಹೆದರ್ತಿ? ಇಂತಾಗಿ ಇಲ್ಲೇ ಹೋಗಿ ಇಲ್ಲೇ ಹೋಗಿ ಇಲ್ಲೇ ಹೋಗಿ ಬರ್ತಾನಂತ ಹೇಳ್ಬೇಕು, ಸುಳ್ಳು ಸುಳ್ಳು ಹೇಳ್ಬೇಕು ಒಟ್ಟ.
ಆತ್ ತಗೋ, ಈಗ ಬಂದಿದ್ ಹೇಳ. ನಮ್ಮಳ ವಾಡೆ ಕೂತು ಸೀರೆ ಕುಟ್ಟದ್ ಬ್ಯಾಡತ್ತ.
ಬಂದಿದ್ದೆ ನೋಡ್ಲತ್ತ ಏನಿಲ್ಲ ಈಗೇನ. ಇಲ್ಲೇ ಒಂದು 5 ನಿಮಿಷ ಹೋಗಿ ಬಂದ್ಬಿಡೋಣ ನಡಿ.
ಮತ್ತ ನಾ ಮತ್ತು ಮೋಸನ ಮಾಡ್ಲಿ ಹೇಳ.
ಮತ್ತೆ ಈಗ ಅದಂಗೆ ನಿಮ್ಮ ಈಗ ಎಷ್ಟೋ ಬರೇ ಮಾಡ್ರು, ಒಮ್ಮೆ ಮಾಡ್ರು ಮೋಸ, ಎರಡು ಬರೇ ಮಾಡ್ರು ಮೋಸ, 10 ಬರೇ ಮಾಡ್ರು ಮೋಸಕ್ಕೆ ಮೋಸ ನನದ ಏನು ಒಂದು.
ಆತ್ ತಡಿ ನಡಿ.
ಅರೆ ನಿನ್ನ ಒಂದು 5 ನಿಮಿಷ ಇದ್ರಾಗ ಮುಗಿದು ಹೋಗತ್ತ ಅತ್ತಿ ಹಾಕಿದ
ಇದ ಲಾಸ್ಟ್ ಆಗ್ಬೇಕ ನಿನ್ನ, ಇದ್ 5 ನಿಮಿಷ, ಇದ ಲಾಸ್ಟ್ 5 ನಿಮಿಷ ಆಗ್ಬೇಕ ನೋಡ್. ನಾ ಈಗ ಹೇಳಾಕತ್ತೇನ್ ನಿನಗ.
ಹ್ಞೂ, ಅದ ಲಾಸ್ಟ್ ತಗೋ, ಇದು ಅಂದ್ರೆ 5 ನಿಮಿಷ ಬಾ. ಆಹಾ ಸುಸ್ತ. ಹಾಂ.
ನೋಡ, ನಾ ನಿನಗ್ ಹೇಳಾಂತನಿ, ಇದ ಲಾಸ್ಟ್ ಇನ್ ನನ್ ಕಾಡ್ಬೇಡ. ನಾ ಈಗ ಬಾ ಅಂದ್ ಕೂಡ್ಲೆ ಬಂದೇನಿಲ್ಲ ನೋಡಿಲ್ಲ, ನನ್ನ ಆಕಾರ ಹೆಂಗ್ ಮಾಡಿ ನಿಂದ್ರಿಸಿದಿ. ನಾ ಏನಂದ್ ಮಕಾ ತೋರಿಸ್ಲಿ ಹೇಳ? ಅದ್ರೊಳಗ್ ಮಂದಿ ನೋಡ, ಮಂದಿ ಎದುರಿಗಾರ ಹೆಂಗ್ ಹೋಗ್ಲಿ ಹೇಳ ನಾ? ನನ್ ಏನ್ ಅನ್ನೋದ್ ನೀ ಮಾಡಿ ಕ್ಯಾಸ್ ಕುಂತ್ ಬಿಟ್ಟಿ ನೋಡ್. ನಾ ಒಳಗೆ ನಿನ್ ಹೇಳ್ತೀನು ಚಳಿ ಕಲ್ತ್ನಿಪ್ಪ, ನಿನ್ ಬೆಣ್ಣ ಹತ್ತಿ ಅನ್ನೋರಂಗ್ ನನಗ ಆಗಿ ಬಿಟ್.
ಅಲ್ಲ, ನೀನು ಲಾಸ್ಟ್ ಅಂತಿಲ್ಲ, ಇದೇ ನನ್ನ ಲಾಸ್ಟ್ ಅಲ್ಲ. ಮತ್ತೆ ನಾ ಫೋನ್ ಹಚ್ತಾನಲ್ಲ, ಫೋನ್ ಹಚ್ಚಿದಾಗ ಬರ್ಬೇಕು ನೀನು. ಫೋನ್ ಹಚ್ಚಿದಾಗ ಬಂದು ಬಂದು ಕಾಸ ನಾ ಯಾವಾಗ ಹೇಳ್ತಾನ ನೋಡು ಅವಾಗ ಒಟ್ಟು ಬರೋದು ಬರೋದನ ನೀನು. ಲಾಸ್ಟಾಗಿ ಇಷ್ಟ ಅನ್ನೋಂಗಿಲ್ಲ ನನಗೆ. ಇಲ್ಲಿಕ ನಿನ್ನ ಗಂಡನ ಮುಂದೆ ಹೇಳ ಮತ್ತೆ ನಾನು. ಇದೇ ನನ್ನ ಲಾಸ್ಟ್ ಅಂತ ನೀ ಅಂದ್ರೆ ನಮಗೆ ಲಾಸ್ಟ್ ಅನ್ನೋಂಗಿಲ್ಲ ನಾವು. ಮತ್ತು ನಾ ಒಂದು 3 ದಿನ ಏನು ಇಲ್ಲ ಈಗ. ಮತ್ತು ನಾಲ್ಕನೇ ದಿನಕ್ಕೆ ಮತ್ತೆ ನೀ ಬರೋದನ. ನೀ ಬಂದೆ ಅಂದ್ರೆ ಮತ್ತೆ ಇದ್ದ ಜಾಗ ನೋಡು, ಟೈಮ್ ಜಾಗ ಇದೆ ನಿನಗೆ ಹೇಳ್ತೀನಿ. ಮತ್ತು ಏನನ್ನ ಅವು ಯಾರಿಗೂ ಗೊತ್ತಾಗಲಂಗ ಮತ್ತೆ ಈಗ ಹೆಂಗೆ ಬಂದಿದ್ದೆಲ್ಲ ಹಿಂಗೆ ನಾನು ಬರ್ಬೇಕು. ಮತ್ತೆ ಹಿಂಗೆ ಬಂದೆ ಅಂದ್ರೆ ಹಿಂಗೆ ಮುಗಿಸ್ಕೊಂಡು ಮತ್ತೆ ಹೋಗ್ಬಿಡೋಣ. ಎಲ್ಲ ಮಂದಿಗೆ ಸಾವಿರಾರು ಮಂದಿ ಸಾವಿರಾರು ಥರ ಮಾತಾಡೋರು ಇರೋದು ಇರೋದನ್ನ ಅದ. ಅದಕ್ಕೆಲ್ಲ ನನ್ನ ಯಾಕೆ ತಲೆ ಕೆಡಿಸ್ಕೋತಿ? ಇದೇ ನನ್ನ ನೋಡ್ರಿ, ಇದೇ ಥರ ನನ್ನನ್ನು ಮಾಡಕ್ಕೆ ಹೋಗ್ಬ್ಯಾಡ್ರಿ ನೀವು. ಈ ಥರ ಜೀವನದಾಗ ಎಲ್ಲದ್ರಾಗೂ ಆಕತ್ತಾವು ಒಂದಷ್ಟು. ನನಗೆ ಇದೇ ಥರ ಯಾವಾಗೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಈಗ ಒಮ್ಮೆ ಒಮ್ಮೆ ಆಗಿರ್ತಾವ ಜೀವನದಾಗ, ಇಲ್ಲ ಅನ್ನಕತ್ತಿಲ್ಲ ನಾನು. ಇನ್ನು ಯಾವತ್ತೂ ಈ ಥರ ಮಾಡಕ್ಕೆ ಹೋಗ್ಬ್ಯಾಡ್ರಿ ಅಂತ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.